ದೊಡ್ಡ ದೊಡ್ಡ ಕೇಕ್
ಈ ಥರ ಬರ್ತಡೇ ಯಾರು ಮಾಡಿರಲ್ಲ.
ಜೀವನ.
Wait, wait. ಅಮ್ಮ, wait.
ಹ್ಞೂ.
Wait, wait.
Okay.
ಅಮ್ಮ, wait.
ಹ್ಞೂ.
Wait.
Okay.
No, no.
ಹ್ಞೂ.
No.
ಗಲೀಜು ಬೇಡ ಅದು. ಹ್ಞೂ.
ಅಮ್ಮ.
ಹ್ಞೂ, ಜೀನ್ಸ್ ಅಮ್ಮ. ಹಾಂ, ಎತ್ಕೋ. ಬಟ್ಟೆ ಎಲ್ಲ ಬಿದ್ದೋಗ್ಬಿಟ್ಟೈತೆ. ಓ, ಇದ್ರಲ್ಲಿ ಹಾಕು ಮಗನೇ, ಇದ್ರಲ್ಲಿ ಹಾಕು. ಇದ್ರಲ್ಲಿ ಹಾಕಮ್ಮ. ಗುಡ್. ಕ್ಲಿಪ್ ಹಾಕಿಲ್ಲ ಅಂದರೆ ಎಲ್ಲ ಬಿದ್ದೋಗ್ಬಿಡುತ್ತೆ.
ನನ್ನ ಜೊತೆಗೆ ನನ್ನ ಮಗನೇ ಸಪೋರ್ಟಿವ್ ಅಂತ ಹೇಳ್ಬೋದು ನನಗೆ ಈ ಟೈಮಲ್ಲಿ. ನಾನು ಎಲ್ಲೇ ಓಡಾಡ್ತಾಯಿದ್ರು ನನ್ನ ಜೊತೆ ಬರ್ತಾ ಇರ್ತಾನೆ. ಇವತ್ತು ಬೆಳಗ್ಗೆನೇ ಒಂದು ಸ್ವಲ್ಪ ಅಂದರೆ ರಾಗಿ ಎಲ್ಲ ಒಣಗಾಕ್ಬಿಟ್ಟು, ನಿನ್ನೆ ಒಂದು ಸ್ವಲ್ಪ ಬಟ್ಟೆ ಎಲ್ಲ ಹಾಕಿದ್ವಿ, ಅದು ಫುಲ್ಲು ಎಲ್ಲನೂ ಗಾಳಿಗೆಲ್ಲ ಬಿದ್ದೋಗ್ಬಿಟ್ಟಿತ್ತು. ಸರಿ ಅಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲ ಎತ್ಕೊಂಡು ರಾಗಿ ಒಂದಕ್ಕೆ ತುಂಬಿಟ್ಬಿಟ್ಟು ಬರೋಣ, ಯಾರಾದರೂ ನಮ್ಮ ಜೆಂಟ್ಸ್ ಎತ್ಕೊಂಡ್ಬರ್ತಾರೆ ಅಂತ ಹೇಳ್ಬಿಟ್ಟು, ನಮ್ಮ ಮನೆಯವ್ರು ಎತ್ಕೊಂಡು ಬರ್ತಾರೆ ಅಂತ ಹೇಳ್ಬಿಟ್ಟು ನನ್ನ ಪಾಪನ ಕರ್ಕೊಂಡು ಹೋದೆ. ಸರಿ, ಫಂಕ್ಷನ್ಗೆಲ್ಲ ಹೋಗಬೇಕಿತ್ತು, ಬೇಗ ರೆಡಿ ಆಗಬೇಕಿತ್ತು ಅಂತ ಹೇಳ್ಬಿಟ್ಟು, ನಿನ್ನೆ ಹಾಕಿದ್ವಲ್ವ ಬಟ್ಟೆಗಳು ಎಲ್ಲನೂ ಗಾಳಿಗೆ ಅದು ಕ್ಲಿಪ್ ಹಾಕೋದೇ ಮರೆತು ಹೋಗಿದೆ. ಅದಕ್ಕೆಲ್ಲ ಫುಲ್ಲು ಕೆಳಗಡೆ ಬಿದ್ದೋಗ್ಬಿಟ್ಟಿದೆ. ನಾನು ಎಲ್ಲೇ ಬರಲಿ, ಎಲ್ಲೇ ಓಡಾಡಲಿ, ನನ್ನ ಜೊತೆ ನನ್ನ ಮಗ ಇರ್ತಾನೆ. ಅಮ್ಮ ನಿಧಾನಕ್ಕತ್ತು. ಎಷ್ಟು ಚೆನ್ನಾಗಿ ಅವನು ನನ್ನ ಕೇರ್ ಮಾಡ್ತಾನೆ ಅಂದರೆ, ನಮ್ಮ ಮಕ್ಕಳು ನಮ್ಮನ್ನೇ ಕೇರ್ ಮಾಡ್ತಾರೆ ಅಂದರೆ ಇದನ್ನು ನೋಡಿ ನಿಜ ತುಂಬಾ ಖುಷಿ ಆಗುತ್ತೆ. ಇದ್ದಿದ್ದ ಬಟ್ಟೆಗಳೆಲ್ಲ ತಂದು ಕೊಡೋದು, ಅದು ಕೆಳಗೇ ಬೀಳಲಿ ಏನಾನ ಆಗಲಿ ತಂದು ಕೊಟ್ಬಿಡ್ಬೇಕು ಒಟ್ಟಿನಲ್ಲಿ. ಈ ಥರ ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತಾನೆ. ಸ್ವಲ್ಪ ಗಿಡಕ್ಕೆಲ್ಲ ನೀರು ಹಾಕಬೇಕಿತ್ತು. ಸರಿ, ರಾಗಿ ಎಲ್ಲ ಎತ್ತಿಟ್ಬಿಟ್ಟು ಗಿಡಕ್ಕೆ ನೀರು ಹಾಕೋಣ. ಹಾಗೆ ಇವತ್ತು ಒಂದು ಶ್ರೀಮಂತನ ಫಂಕ್ಷನ್ ಇತ್ತು. ತುಂಬ ಚೆನ್ನಾಗಿ ಫಂಕ್ಷನ್ ಆಯಿತು. ನೀವು ನೋಡ್ತೀರಾ ಎಷ್ಟು ಚೆನ್ನಾಗಾಯಿತು ಅಂತ ಹೇಳ್ಬಿಟ್ಟು. ನಾವು ಹೋಗಿದ್ದು ಒಂದು ಕಾಲು ಅವರ್ ಇರ್ಬೋದು ಅಷ್ಟೇ. ಅದರಲ್ಲೇ ನಮಗೆ ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದರೆ ಅಷ್ಟೇ ಚೆನ್ನಾಗಿ ಫಂಕ್ಷನ್ ಮಾಡಿದರು ಅವರು. ಮೊದಲನೇ ಪಾಪು ಅಲ್ವಾ, ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಫಂಕ್ಷನ್ ಮಾಡಿದರು. ಸರಿ, ಮನೇಲಿರೋ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೋದರೆ ಬಂದು ನಾವು ಸುಧಾರಿಸ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಆಮೇಲೆ ನಾನು ಮತ್ತೆ ಮೆಟ್ಟಿಲೆಲ್ಲ ಹತ್ತಿ ಇಳಿದು ಬರೋದಕ್ಕಾಗೋದಿಲ್ಲ, ಟಯರ್ಡಾಗಿರ್ತೀನಿ ಅಂತೇಳ್ಬಿಟ್ಟು ಸುಮ್ಮನಾಗೋದೆ. ಸರಿ ಅಂತೇಳ್ಬಿಟ್ಟು ಫುಲ್ಲು ಬಟ್ಟೆಗಳಿಗೆ ಎತ್ಕೊಂಡು ರಾಗಿ ಎಲ್ಲ ತುಂಬಿಟ್ಬಿಟ್ಟು ಗಿಡಗಳಿಗೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ನಾನು ಮೇಲಕ್ಕೆ ಬಂದೆ. ಹಾಗೆ ಒಂದು ಸ್ವಲ್ಪ ಗಿಡಗಳೆಲ್ಲ ಯಾಕೋ ಗೊತ್ತಿಲ್ಲ, ಈ ಬಿಸಿಲಿಗೇನೋ ಅನಿಸುತ್ತೆ ಫುಲ್ಲು ಡ್ರೈ ಆದಂಗೆ ಅನಿಸುತ್ತೆ. ರಾಗಿ ಒಂದು ಮೂಟೆಲಿ ಹಾಕ್ಬಿಟ್ಟು, ಅಂದರೆ ಅದನ್ನು ತೊಳೆದು ಕ್ಲೀನ್ ಮಾಡಿ ಎತ್ತಿಟ್ಬಿಟ್ಟಿದ್ವಿ. ಅದು ಈಗ ಮತ್ತೆ ನಾವು ಮಿಷಿನ್ಗೆ ಹಾಕ್ಸ್ಬೇಕು ಅಂದರೆ ಒಂದು ಸ್ವಲ್ಪ ಚೆನ್ನಾಗಿ ಇವಾಗ ಬಿಸಿಲಿದೆ ಅಲ್ವಾ, ಹಾಕ್ಬಿಟ್ಟು ಹಾಕಿದ್ರೆ ಸರಿ ಹೋಗುತ್ತೆ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಕೆಂಪು ರಾಗಿನೇ ಸ್ವಲ್ಪ ಒಟ್ಟೆಲ್ಲ ಇರುತ್ತೆ ಅಂತೇಳ್ಬಿಟ್ಟು ಚೆನ್ನಾಗಿ ಬಿಸಿಲಿಗೆ ಹಾಕಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿ ಇದನ್ನೆಲ್ಲನೂ ಬಿಸಿಲಿಗೆ ಹಾಕಿದ್ವಿ. ಈಗ ಫುಲ್ ಎತ್ತಿಟ್ಬಿಟ್ರೆ, ಯಾಕಂದರೆ ನಮ್ಮ ಮನೆ ಹತ್ರ ಬೇಗ ಮೇಲೆ ಈಗ ಬಿಲ್ಡಿಂಗ್ಸ್ ಆಗಿರೋದ್ರಿಂದ ಬೇಗ ನೆರಳು ಬಂದುಬಿಡುತ್ತೆ. ಅದು ಇರೋಷ್ಟರಲ್ಲೇ ಬೇಗ ಬಿಸಿಲಾಗಲಿ ಕಾಯ್ಕೊಳ್ಳಿ ಅಂತೇಳ್ಬಿಟ್ಟು ಈ ಥರ ಮಾಡ್ಕೋತೀವಿ. ನೋಡ್ಬೋದು ಕೆಂಪಗಿದೆ, ಆದರೆ ಒಂದು ಸ್ವಲ್ಪ ಒಟ್ಟು ಥರ ಅನಿಸುತ್ತೆ. ಆ ಕಾಲದಲ್ಲಿ ಎಷ್ಟು ಚೆನ್ನಾಗಿ ಈ ಟೈಮಲ್ಲಿ ರಾಗಿಗಳನ್ನೆಲ್ಲನೂ ಕಣದಲ್ಲಿ ಹಾಕೋರು. ನನಗೆ ಅದನ್ನು ನೋಡಿಬಿಟ್ಟು ಕಣದಲ್ಲಿ ಹಾಕ್ತಿದ್ರಲ್ಲ ಅದೆಲ್ಲ ಫುಲ್ಲು ನನಗೆ ನೆನಪಾಗೋಯ್ತು. ನಮ್ಮ ಅಮ್ಮವ್ರ ಮನೇಲಿ ಮಾಡ್ತಾಯಿದ್ರು ಕಣ ಅಲ್ಲ ಅಂತೇಳ್ಬಿಟ್ಟು ಅದರದ್ದು ಫೀಲಿಂಗು ಮತ್ತು ಈಗ ಮತ್ತೆ ನಾವು ಹುಡುಕಿದ್ರು ಆ ಥರ ನಮಗೆ ಸಿಗೋದಿಲ್ಲ. ನೆಕ್ಸ್ಟು ಬಂದುಬಿಟ್ಟು ಒಂದು ಸ್ವಲ್ಪ ಗ್ರೇವಿ ಮಾಡಿಡೋಣ ಚಪಾತಿಗೆ ಅಂತೇಳ್ಬಿಟ್ಟು ಇಲ್ಲಿಗೆ ಗ್ರೇವಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗಲಕಾಯಿ ಎಷ್ಟೋ ಜನ ತಿಂದಿರೋರ್ಗೂ ಈ ಗ್ರೇವಿ ಅಷ್ಟು ಚೆನ್ನಾಗಿ ಇಷ್ಟ ಆಗುತ್ತೆ. ಇಲ್ಲಿ ನಾನು ಮೊದಲಿಗೆನೇ ಕಡಲೆ ಬೀಜ, ಒಂದು ಸ್ವಲ್ಪ ಎಳ್ಳು ಮತ್ತು ಜೀರಿಗೆ ಚೂರೇ ಚೂರು ಗಸಗಸೆ ಹಾಕಿ ಹುರಿದು ಎತ್ತಿಟ್ಕೊಂಡಿದ್ದೀನಿ. ನೆಕ್ಸ್ಟು ಸ್ವಲ್ಪ ಎಣ್ಣೆ ಹಾಕಿ ಹಾಗಲಕಾಯಿನ ಹೆಂಗೆ ಬೇಕೋ ಹಂಗೆ ಸೈಜ್ಗೆ ಕಟ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಅರಿಶಿನ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಈ ರೀತಿ ಮಾಡೋದ್ರಿಂದ ಹಾಗಲಕಾಯಿ ಕಸರೆ ಇರೋದಿಲ್ಲ. ಈಗ ನೆಕ್ಸ್ಟು ಒಗ್ಗರಣೆಗೆಲ್ಲ ಏನೇನು ಬೇಕು ಎಲ್ಲ ಕಟ್ ಮಾಡಿಟ್ಕೊಂಡು ಇಲ್ಲಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ, ಅಂದರೆ ಗ್ರೇವಿ ಮಾಡ್ಕೋತಾ ಇದ್ದೀನಿ. ಫಸ್ಟಿಗೆ ಸ್ವಲ್ಪ ಎಣ್ಣೆ ಮತ್ತು ಸಾಸಿವೆ ಇಲ್ಲಿ ಇದು ಹಾಕ್ಕೊಂಡಿದ್ದೀನಿ. ಸರಿ ಅಂತ ಹೇಳ್ಬಿಟ್ಟು ಇದು ಚೆನ್ನಾಗಿ ಫ್ರೈ ಆಗೋಷ್ಟರಲ್ಲಿ ಈಗ ನೆಕ್ಸ್ಟು ಈರುಳ್ಳಿನೂ ಮತ್ತು ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಒಂದೊಂದು ಸರಿ ಗೊತ್ತಿಲ್ಲ, ಒಂದೊಂದು ಐಟಮ್ಸೇ ಮರ್ತೋಗ್ಬಿಡ್ತೀನಿ ಅದ್ರ ಹೆಸರೇ ಅಷ್ಟು. ಆದಷ್ಟು ಅದಕ್ಕೆ ನಾನು ರೆಸಿಪೀಸನ್ನು ಹೇಳ್ಕೊಳ್ಳೋಕ್ಕೆ, ಅದೇ ನಾನು ತೋರ್ಸೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇರ್ತೀನಿ, ನನಗೆ ಅರ್ಜೆಂಟಲ್ಲಿ ಬೇಗ ತಿರುಗೋದಿಲ್ಲ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಬೇಕು. ಇದು ಬಂದುಬಿಟ್ಟು ನಾನು ಯಾವುದೇ ಥರ ಮೊದಲೇ ಬೇಯಿಸ್ಕೊಂಡು, ಒಬ್ಬೊಬ್ಬರು ಅಂದರೆ ಹಾಗಲಕಾಯಿನ ಬೇಯಿಸ್ಕೊಂಡು ಆ ನೀರೆಲ್ಲ ಬಗ್ಗಿಸ್ಬಿಡ್ತಾರೆ, ಆ ಥರ ಮಾಡಬಾರ್ದು. ಈ ಥರ ಮಾಡಿ ತುಂಬ ರುಚಿಯಾಗಿ ಟೇಸ್ಟಿಯಾಗಿರುತ್ತೆ. ಅಂದರೆ ಒಂದು ಸ್ವಲ್ಪ ಫ್ರೈ ಮಾಡಬೇಕಷ್ಟೇ ಎಣ್ಣೆಯಲ್ಲೇ. ನಾನು ಇದು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ಎಣ್ಣೆ, ಆದರೆ ಸ್ವಲ್ಪ ಬಿಟ್ಕೊಂಡಿದೆ ಅಷ್ಟೇ. ಈಗ ನೆಕ್ಸ್ಟು ಟೊಮೊಟೊನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನಾವೆಷ್ಟು ಫ್ರೈಲೆಸ್ಸಾಗಿ ಮಾಡ್ತೀವೋ ಅಷ್ಟೇ ಚೆನ್ನಾಗಿ ಗ್ರೇವಿ ಅನ್ನೋದು ಆಗುತ್ತೆ. ಈಗ ಇದಕ್ಕೂ ಸ್ವಲ್ಪ ಸ್ವಲ್ಪ ಪುಡಿ ಉಪ್ಪನ್ನು ಹಾಕ್ಕೊಂಡು ಟೊಮೊಟೊವನ್ನು ಬೇಯಿಸ್ಕೊತಾ ಇದ್ದೀನಿ. ಯಾಕಂದರೆ ಅದು ಬೇಗ ಬೇಯಬೇಕಲ್ವ. ಈಗ ನಾನು ಬೇಗ ಅಡುಗೆ ಮಾಡಿಟ್ಬಿಟ್ಟು ಫಂಕ್ಷನ್ಗೆ ಹೋಗ್ಬೇಕಲ್ವ ಅಂತ ಹೇಳ್ಬಿಟ್ಟು ನಾನು ಆದಷ್ಟು ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಇಲ್ಲಿ ಎಲ್ಲ ಬೆಂದಿದೆಯಾ ಅಂತ ನೋಡಿಕೊಂಡು ಆನಂತರ ಟೊಮೊಟೊ ಮಾತ್ರ ತುಂಬ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಆಗಬೇಕು, ಚೆನ್ನಾಗಾಗುತ್ತೆ. ಇಂಥ ಇಷ್ಟಪಟ್ಟು ತಿಂದೇ ಇರೋರು ಕೂಡ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸೈಡ್ ನಾನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಳಿಯನ್ನು ನೆನೆಸಿಟ್ಟಿದ್ದೀನಿ. ಈಗ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಿ, ಈ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಇದನ್ನು ಹಾಕ್ಕೊಂಡು ಈಗ ಚೆನ್ನಾಗಿ ಒಂದು ಮಿಕ್ಸ್ ಅನ್ನೋದು ಮಾಡ್ಕೊಳ್ಳೋಣ. ಈ ಮಿಕ್ಸ್ ಮಾಡಬೇಕಾದ್ರೇ ಒಂದು ಸ್ವಲ್ಪ ಸಾಂಬಾರು ಪುಡಿ ಬಳಸ್ತೀವಲ್ವ, ಸಾಂಬಾರು ಪುಡಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಅಷ್ಟೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಆದಷ್ಟು ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಆಗುತ್ತೆ. ನಾನು ಫಸ್ಟ್ ಟೈಮ್ ಇದನ್ನು ಮಾಡಿದ್ದು ಈ ಥರ, ತುಂಬ ಚೆನ್ನಾಗಿ ಬಂದಿತ್ತು. ಈಗ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಸಾರಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಇದಕ್ಕಾಗಷ್ಟು ಅಂದರೆ ಇಲ್ಲಿ ನಾನು 2 ಸ್ಪೂನ್ ತೊಗೊಂಡಿದ್ದೀನಿ ಸಾಂಬಾರು ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಂಡು ಅದು ಆಯಿಲೆಲ್ಲ ಚೆನ್ನಾಗಿ ಬಿಟ್ಕೋಬೇಕು. ಯಾಕಂದರೆ ಅದು ಕಸರೆ ಇರುತ್ತಲ್ವ, ಎಣ್ಣೆಲ್ಲೇ ಅರ್ಧ ಬೆಂದಿರುತ್ತೆ. ನಿಜ ಹೇಳ್ತೀನಿ, ಒಂದು ಸ್ವಲ್ಪನೂ ಕಸರೆ ಇರಲಿಲ್ಲ, ಅಷ್ಟು ಚೆನ್ನಾಗಿ ಗ್ರೇವಿ ಬಂದಿತ್ತು. ನಾನು ಫಸ್ಟ್ ಟೈಮ್ ಮಾಡಿದ್ದು. ನೆಕ್ಸ್ಟು ಇಲ್ಲಿ ಹುಣಸೆ ಹಣ್ಣು ನಾನು ಮಿಕ್ಸಿಗೆ ಹಾಕ್ಕೊಂಬಿಟ್ಟೆ. ಯಾಕಂದರೆ ಅದು ಮತ್ತೆ ಅದು ಕೈಗೆ ಸಿಗ್ತಾಯಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಂಡು ಎರಡೂ ಹುಣಸೆಹಣ್ಣು ಮತ್ತು ಬೆಲ್ಲ ಎರಡನ್ನೂ ಮಿಕ್ಸಿಗೆ ಹಾಕ್ಕೊಂಡು ಈ ರೀತಿಯಾಗಿ ನುಣ್ಣಕ್ಕೆ ಪೇಸ್ಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಅದು ಹುಣಸೆಹಣ್ಣು ಒಂದು ಸ್ವಲ್ಪ ಏನಾದರೂ ಬಾಯಿಗೆ ಸಿಗ್ತಾ ಇದೆ ಚೆನ್ನಾಗಿ ಅನಿಸಲ್ಲ. ನೋಡ್ತಾ ಇರ್ಬೋದು ನೀವು, ಆಗಲೇ ಎಣ್ಣೆ ಎಲ್ಲ ಬಿಟ್ಕೊಳ್ಳೋದಕ್ಕೆ ಶುರುವಾಗ್ತಾ ಇದೆ. ಈಗ ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ತುಂಬ ಟೇಸ್ಟಿಯಾಗಿ ಚಪಾತಿ, ದೋಸೆ ಇದಕ್ಕೆಲ್ಲನೂ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ನೀವು ಉಪ್ಪನ್ನು ಹಾಕ್ಕೊಂಡು, ಅಂದರೆ ನಿಮಗೆ ಒಂದು ಸ್ವಲ್ಪ ಗ್ರೇವಿ ಯಾಕೆ ಬೇಕಾ ಇಲ್ಲ ತೆಳುವಾಗಿ ಬೇಕಾ ನೀವು ನೋಡಿಕೊಂಡು ಒಂದೇ ಸಮ ಒಂದು ಸ್ವಲ್ಪ ನೀರು ಅನ್ನೋದನ್ನು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಇಲ್ಲಿ ನಾನು ಸ್ವಲ್ಪ ಚಪಾತಿಗೆಲ್ಲ ಬೇಕಾಗಿರೋದ್ರಿಂದ ಇಷ್ಟನ್ನು ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ನೀರು ಹಾಕ್ಕೊಂಡು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಅದನ್ನು ಕುದಿಸ್ಕೊಂಡ್ರೆ ಗ್ರೇವಿ ರೆಡಿ ಆಗುತ್ತೆ. ನೆಕ್ಸ್ಟ್ ಇದು ಕುದಿ ಬಂದಿದ್ದ ತಕ್ಷಣ ನಾವು ಏನು ಕಡಲೆಬೀಜ, ಎಳ್ಳು, ಜೀರಿಗೆ ಮತ್ತು ಗಸಗಸೆನ ಹುರಿದು ಇಟ್ಕೊಂಡಿದ್ವಿ, ಅದನ್ನು ಪುಡಿ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಇದು ಹಾಕಿದ ತಕ್ಷಣ ನಮಗೊಂಥರ ಎಷ್ಟು ಚೆನ್ನಾಗಿರೋ ಘಮ ಬರುತ್ತೆ ಗೊತ್ತಾ. ಹಾಗೆ ಗ್ರೇವಿನೂ ಅಷ್ಟೇ ತುಂಬ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ. ತುಂಬಾ ನಾನು ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ.
ನೆಕ್ಸ್ಟ್ ಇದು ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಕುದಿಸ್ಕೊಂಡು ರೆಡಿ ಆಗೋಯ್ತು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಆಯಿಲೆಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ ಅಂತ ಹೇಳಿದ್ರೆ ಅದು ಗ್ರೇವಿ ಆಗಿದೆ ಅಂತ ಅರ್ಥ. ನೀವು ಲಾಸ್ಟಲ್ಲಿ ಒಂದು ಸರಿ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ, ಏನು ಉಪ್ಪು ಹಾಕಬೇಕಾ ಏನಾದರೂ ಹಾಕಬೇಕಾ ಅಂತ ನೋಡಿಕೊಂಡು ಒಂದು ಸರಿ ಉಪ್ಪನ್ನು ಅದನ್ನು ಸೇರಿಸ್ಕೊಂಬಿಟ್ರೆ ಕರೆಕ್ಟಾಗಿ ಸರಿ ಹೋಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಇಂಥ ಇಷ್ಟಪಟ್ಟು ತಿಂದಿರೋರು ಕೂಡ ತಿಂತಾರೆ, ಅಷ್ಟು ಚೆನ್ನಾಗಿ ಗ್ರೇವಿ ಬರುತ್ತೆ. ನಾನು ಇದು ಗ್ರೇವಿ ಮಾಡೋದಕ್ಕೂ ಮುಂಚೆಯೇ ನನ್ನ ಮಗನಿಗೆಲ್ಲ ಸ್ನಾನ ಮಾಡಿಸಿ ಅವನ್ನ ರೆಡಿ ಮಾಡಿ ಬಿಟ್ಬಿಟ್ಟಿದ್ದೆ. ಯಾಕಂದರೆ ಆಮೇಲೆ ನಾವು ಆರಾಮಾಗಿ ರೆಡಿ ಮಾಡ್ಕೋಬೋದು ಅಂತೇಳ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಡು ಬಂದು ತಲೆ ಎಲ್ಲ ಆರಿಸ್ಕೊಂಡೆ. ಅಷ್ಟೊತ್ತಿಗೆ ಅಡುಗೆನೂ ಆಯಿತು. ಸರಿ ಅಂತೇಳ್ಬಿಟ್ಟು ರೆಡಿ ಆಗೋದಕ್ಕೆ ನಾವು ಸರಿ ಹೋಗುತ್ತೆ. ಯಾಕಂದರೆ ಕರೆಕ್ಟ್ ಟೈಮ್ಗೆ ಹೋದರೆ ಚೆನ್ನಾಗಿರುತ್ತೆ, ಆಮೇಲೆ ಹೋದರೆ ಏನು ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು. ನೋಡ್ತಾ ಇರ್ಬೋದು ಎಷ್ಟು ಸೂಪರಾಗಿ ಬಂದಿದೆ ಅಂತ ಹೇಳ್ಬಿಟ್ಟು, ಅಷ್ಟೇ ಚೆನ್ನಾಗಿತ್ತು. ಒಮ್ಮೆ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದು ಚಪಾತಿ, ದೋಸೆ ಈ ಥರದಕ್ಕೆಲ್ಲ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಚಪಾತಿ ಜೊತೆ ತೊಗೊಂಡೆ, ಚೆನ್ನಾಗಿತ್ತು. ನಿಮ್ಗೊಂದು ವೇಳೆ ಇಷ್ಟ ಆಯಿತು ಅಂದರೆ ಒಂದು ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ.
ಏನಂటే ಅದು ಗುಲ್ಕನ?
ಇರು, ನಾನು ಮಾಡ್ತೀನಿ. ಎಲ್ಲ ನಿನ್ ಫೋನ್ ಎಲ್ಲ ಕೊಡು.
ಫೋನಲ್ಲಿ ಬರೀ ವಿಡಿಯೋ ಮಾಡ್ತಾನೆ.
ಏ, ನಿನ್ ಮಕ್ಕಕ್ಕೆ ಬರ್ತದದು ಮಕ್ಕಿಗೆ ಹತ್ಕೊಂಡ್.
ಸುಮ್ಮನೆ.
ಬಾರ ಈ ಕಡೆ, ಈ ಕಡೆ ಬರು.
ಮಕ್ಕ ತೊಳ್ದಿವಿ.
ಏ ಪರವಾಗಿಲ್ಲ, ಹಚ್ಚು. ಕವರ್ ಎದ್ದು ಬಿಸಾಕು.
ಹಚ್ಚು ಬೇಗ.
ಎಂತೆಂತ ಕೇಕ್ ತಂದ ನನ್ ಮಗ.
ಕಾಲು ಹುಷಾರು.
ಏನಾಗಲ್ಲ.
ಏ!
Happy birthday to you.
Happy birthday to you. ನನ್ ಮಗ ಅದ್ ನೋಡ್ಬಿಟ್ಟು ಹೊಡೈತಿ ನೋಡಿ, ಎಷ್ಟು ಸುರಿತೈತಿ ಇದು. ದೊಡ್ಡ ದೊಡ್ಡ ಕೇಕ್.
ಒಂದೊಂದ್ ಹಂಗೆ ಒಂದೊಂದ್ ಡಿಫೆಕ್ಟ್.
ಈ ತರ ಬರ್ತಡೆ ಯಾರು ಮಾಡಿರಲ್ಲ.
ಜೀವನದಲ್ಲಿ ಮುಂದೆ ಮಾಡಲ್ಲ.
ಎತ್ತಡ.
ಅಮ್ಮ ನಾನ್ ಕಟ್ಟು, ಅಮ್ಮ ನಾನ್ ಕಟ್ಟು.
ಹಾ, ಎತ್ಕೊಳ್ರಿ. ಸರ್ ಅಲ್ಲಿ.
ನಮ್ಮ ವಾರಕ್ಕಿತ್ತು ಅಂದರೆ ನಮ್ಮ ಅಕ್ಕ
ಅರ್ಧ ಕೇಕ್ ಖಾಲಿನೇ ಆಗೋಯ್ತು.
ಸಿಂಪಲ್ಲಾಗಿ, ಅಂದರೆ ತುಂಬ ಸಿಂಪಲ್ಲಾಗಿ ಅವ್ರು ಮಲಗಿಬಿಟ್ಟಿದ್ರು.
ಸರಿ, ಕಿಂಡರ್ ಜಾಯ್. ಕೇಕ್ ಇಸ್ಕೋಗು.
ಸೋಮವಾರ ಬೇರೆ ಅಲ್ವಾ? ಸರಿ ಅಂತ ಹೇಳಿ ನಾವು ಚಿಕ್ಕ ಬನ್ ಅಂದರೆ ಚಾಕ್ಲೇಟ್ ಬನ್ ತಗೊಂಡ್ಬಂದು ಈ ರೀತಿಯಾಗಿ ಕಟ್ ಮಾಡಿ ಅವರು ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ವಿ.
ಮೋನಿಕಾ ತಿನ್ಬಿ. ಮೋನಿಕಾ ಪಕ್ಕದಾಗ.
ಅದೇನೋ ಗೊತ್ತಿಲ್ಲ, ಏಜ್ ಆಗ್ತಾ ಆಗ್ತಾ ನಮಗೆ ಯಾವುದೇ ಥರ ಬರ್ತಡೇಗಳು ಮಾಡ್ಕೋಬೇಕು ಅಂತ ಇಷ್ಟ ಆಗಲ್ಲ. ನಮ್ಮ ಮಕ್ಕಳಿಗೆ ಬರ್ತಡೇ ಮಾಡೋದು ತುಂಬ ಇಷ್ಟ ಆಗುತ್ತೆ, ನಮಗೆ ನಾವು ಮಾಡ್ಕೊಳ್ಳೋದು ಅಷ್ಟು ಇಷ್ಟ ಆಗಲ್ಲ. ಹೆಂಗಿದ್ವೋ ಹಂಗೇನೆ ಒಂದು ಬನ್ ತಗೊಬಂದು, ಚಾಕ್ಲೇಟ್ ಬನ್ ತಗೊಬಂದು ಈ ರೀತಿ ಒಂದು ಬರ್ತಡೇನ ಮಾಡಿದ್ವಿ.
ಇದು ಒಂಥರ ಖುಷಿ ಆಯಿತು. ಜೋರಾಗಿ ಸೆಲೆಬ್ರೇಟ್ ಮಾಡ್ಕೊಳ್ಳೋಕ್ಕಿಂತ ಇದರಲ್ಲೇ ನಾವು ಎಷ್ಟು ಖುಷಿ ಕಾಣ್ತೀವಿ ಅನ್ನೋದು ಅರ್ಥ ಆಗಿಬಿಡುತ್ತೆ. ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲೀಸಲ್ಲಿ ಈ ಥರದ್ದು ನಡೆಯೋದು ತುಂಬ ಇರುತ್ತೆ. ನೆಕ್ಸ್ಟು ಆಮೇಲೆ ಎಲ್ಲರೂ ಸ್ವಲ್ಪ ಹೊತ್ತು ಸುಧಾರಿಸ್ಕೊಂಡು ಆನಂತರ ಫಂಕ್ಷನ್ಗೆ ಚೆನ್ನಾಗಿ ರೆಡಿಯಾಗಿ ಹೊರಟ್ವಿ. ನಾನು ತುಂಬ ಲೈಟ್ ವೆಯ್ಟ್ ಸೀರೆನ ಹಾಕ್ಕೊಂಡಿದ್ದೆ, ಯಾಕಂದರೆ ತುಂಬ ಬೇಕಾದವ್ರಿಗೆ ಹೋಗಬೇಕಾಗಿರುತ್ತೆ. ಹೋದ್ವಿ, ಅಷ್ಟರಲ್ಲಿ ಫಂಕ್ಷನ್ ಎಲ್ಲನೂ ಶುರು ಆಗಿತ್ತು. ಸರಿ ಅಂತ ಹೇಳಿ ನಾವು ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು, ಅದನ್ನೆಲ್ಲ ನೋಡಿಕೊಂಡು ಆನಂತರ ಮಾಮೂಲಿ ನಾವು ರೆಡಿ ಆದಮೇಲೆ ಗೊತ್ತೇ ಇರುತ್ತಲ್ಲ, ಫೋಟೋಸ್ ವೀಡಿಯೋಸ್ ತೆಗಿಯೋದೇ ಇರುತ್ತೆ. ಆನಂತರ ಹೋಗಿ ನಾವು ಸ್ಟೇಜ್ ಮೇಲೆ ನಿಂತ್ಕೊಂಡು ಗಿಫ್ಟನ್ನು ಕೊಟ್ಬಿಟ್ಟು ಫೋಟೋ ಇಡಿಸ್ಕೊಂಡು ಬಂದ್ವಿ. ಇದರಲ್ಲಿ ನನ್ನ ಮಗಂದೇ ಅರ್ಧ ತರಲೆ ಆಗಿರುತ್ತೆ. ಮಕ್ಕಳನ್ನ ಫಂಕ್ಷನ್ ಟೈಮಲ್ಲಿ ಎಲ್ಲಾದರೂ ಕರ್ಕೊಂಡೋಗಬೇಕು ಅಂದರೆ ತುಂಬ ತರಲೆ ಮಾಡ್ತಾ ಇರ್ತಾರೆ. ಅವ್ರನ್ನ ಮೇಂಟೈನ್ ಮಾಡೋದೇ ಒಂದು ಕಷ್ಟ ಅನಿಸ್ಬಿಡುತ್ತೆ. ನೋಡ್ತಾ ಇರ್ಬೋದು ನೀವು ಏನೇನೆಲ್ಲ ತರಲೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಹುಡುಗಿ ಕಾಣ್ತಾಯಿದ್ಲು. ಅವ್ರಿಗೆ ಫಸ್ಟ್ ಬೇಬಿ ಸೀಮಂತನ ಇಷ್ಟು ಚೆನ್ನಾಗಿ ಮಾಡಿದರು. ನನ್ನ ಮಗನ ಸೀಮಂತನದಲ್ಲಿ ತುಂಬ ಸಿಂಪಲ್ ಅಂದರೆ ಸಿಂಪಲ್ಲಾಗಿ, ಆವಾಗ ಕೊರೋನಾ ಟೈಮ್ ಇದ್ದಿದ್ದ ಕಾರಣ ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡ್ವಿ. ಸರಿ ಅಂತ ಹೇಳ್ಬಿಟ್ಟು ಊಟಕ್ಕೆ ಒಂದು ಸ್ವಲ್ಪ ಜನ ಇದ್ದರು ಅಂತೇಳಿ ನಾವಿಲ್ಲಿ ಕೂತ್ಕೊಂಡ್ವಿ. ಅವನು ಬಾಯಲ್ಲಿ ಬೆರಳಿಕ್ಕೋತಾನೆ ಅಂಥೇಳಿ ಈ ಥರ ಮಾಡ್ತಾಯಿದ್ಲು ನನ್ನ ಫ್ರೆಂಡು. ನೆಕ್ಸ್ಟ್ ಹೋದ್ಮೇಲೆ ನಾವು ಫಂಕ್ಷನ್ಗೆ ಹೋದ್ಮೇಲೆ ಊಟ ಮಾಡದೇ ಇದ್ದರೆ ಹೇಗೆ ಅಲ್ವಾ, ಮಾಮೂಲಿ ಒಬ್ಬಟ್ಟು ಊಟ ಮಾಡಿದರು. ತುಂಬ ಚೆನ್ನಾಗಿತ್ತು. ಈ ಥರ ಸಿಂಪಲ್ ಊಟಗಳಿರುತ್ತಲ್ವ, ಅದೇ ಚೆನ್ನಾಗಿರುತ್ತೆ. ತುಂಬ ಅದೇನೋ ಬೇರೆ ಬೇರೆ ಸ್ವೀಟ್ಸ್ ಎಲ್ಲ ಇರುತ್ತೆ, ನಂಗೆ ಆ ಥರದ್ದೆಲ್ಲ ಇಷ್ಟ ಆಗೋದಿಲ್ಲ. ಮಾಮೂಲಿ ಊಟನೇ ಸರಿ ಹೋಗುತ್ತೆ. ಒಂದೊಂದು ಸರಿ ಅನಿಸುತ್ತೆ ಭಟ್ರುಗಳು ಯಾಕೆ ಇಷ್ಟಿಷ್ಟೇ ಇಷ್ಟಿಷ್ಟೇ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ನನ್ನ ಮಗನಿಗೂ ಒಂದು ಎಲೆ ಹಾಕಿ ಕೂರಿಸಿದ್ವಿ, ಅವನು ತಿಂತಾಯಿದ್ದ. ಸರಿ ಅಂತ ಹೇಳ್ಬಿಟ್ಟು ಒಬ್ಬಟ್ಟು ಹಾಕಿದ್ರು. ಬಿಸಿ ಬಿಸಿಯಾಗಿ ಊಟ ಎಲ್ಲ ತಿಂದ್ಕೊಂಡು ಫಂಕ್ಷನ್ ಮುಗಿಸ್ಕೊಂಡು ಈಗ ವಾಪಸ್ ಬರ್ತಾ ಇದ್ದೀವಿ. ಈ ಒಂದು ಪುಟ್ಟ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹೆಂಗಿದೆಯೋ ಹಾಗೆ ರ್ಯಾಂಡಮ್ ಆಗಿ ವೀಡಿಯೋ ತೆಗೆದಿದ್ದೀನಿ. ಮತ್ತೆ ಸಿಗೋಣ, ಬಾಯ್.